ನಿಂಗಣ್ಣ ಬಲವಂತರಾಯ ಕನ್ನಳ್ಳಿ. ನಾನು ಯಡಳ್ಳಿ ಗ್ರಾಮದವನು. 2023ನೇ ಸಾಲಿನ ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಓದುತ್ತಿದ್ದೇನೆ. ನಾನು ಸೆವೆಂತ್ ಕ್ಲಾಸ್ ಓದುತ್ತಿದ್ದೇನೆ. ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ನನಗೆ ತರಬೇತಿ ನೀಡಿರುವ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಸ್ಕೂಲ್ ದೀಪಕ್ ಸರ್ ಅವರಿಗೆ ಮತ್ತು ಎಲ್ಲ ಶಿಕ್ಷಕರುಗಳಿಗೆ ಪೂರ್ವಕ ವಂದನೆಗಳು. "Read today, ಅಭ್ಯಾಸ tomorrow." ಓದು ಇಂದು, ನಾಳೆ ನಿಂದು ಎಂಬ ದೀಪಕ್ ಸರ್ ಮಾತಿನಂತೆ ಮೊರಾರ್ಜಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಯಾದಗಿರಿ ಜಿಲ್ಲೆಯ ಒಳ್ಳೆಯ ಸ್ಕೂಲ್ ಅಂದರೆ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್, ಯಡಹಳ್ಳಿ. ನನ್ನಂಥ ನೂರಾರು ಬಡ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ಶಿಕ್ಷಣ ಜೊತೆಗೆ ಸಂಸ್ಕಾರ ನೀಡಬಲ್ಲ ಯಾದಗಿರಿ ಜಿಲ್ಲೆಯ ಏಕೈಕ ವಿದ್ಯಾಸಂಸ್ಥೆಯ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್, ಯಡಹಳ್ಳಿ ಎಂದು ಹೇಳಲು ಬಯಸುತ್ತೇನೆ. ನಿಮ್ಮ ಮಕ್ಕಳನ್ನು ಸಹ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಶಾಲೆಯಲ್ಲಿ ಹೆಸರನ್ನು ನೋಂದಾಯಿಸಿರಿ. ಧನ್ಯವಾದಗಳು.